ತಾವು ನೋಡ್ದಂಗೆ ಇವತ್ತು ನಾನು ಕೂಡ ಇವತ್ತು ಸೀಮಾ ಮಸೂತಿ ಅವರು ಶಾಸಕರಾದಾಗಿಂದ ಇವತ್ತು ನಾನು ನೋಡ್ಕೊತ ಬರ್ತಾ ಇದ್ದೇನೆ. ಸೀಮಾ ಮಸೂತಿ ಅವರು ಶಾಸಕರಿದ್ದಾಗ ಅವ್ರ ಗ ಅವ್ರ ಪತಿಯಾದಂಥ ಅಶೋಕ್ ಮಸೂತಿ ಅವರು ಕೂಡ ಸಾಕಷ್ಟು ಕೆಲಸಗಳಿಗೆ ಹೋಗಿ ಗುದ್ಲಿ ಪೂಜೆಯನ್ನು ಮಾಡಿದ್ದ ಉದಾಹರಣೆ ಅದಾವ್ರಿ. ಅದಕ್ಕೆ ಸಾಕ್ಷಿ ನಾನು ಅದೇನೆ. ಅದೇ ರೀತಿ ಪ್ರಹ್ಲಾದ್ ಜೋಶಿ ಅವರ ಶ್ರೀಮತಿಯವರು ಇವತ್ತು ಅವರು ಬಂದು ಕೂಡ ಬೇರೆ ಬೇರೆ ಕಡೆದ ಗುದ್ಲಿ ಪೂಜೆ ಮಾಡಿದ್ದಂಥ ಉದಾಹರಣೆಗಳದಾವೆ. ಅದೇ ರೀತಿಯಾದಂಥ ನಮ್ಮ ಮಾಜಿ ಶಾಸಕರಂಥ ಅಮೃತ್ ದೇಸಾಯಿ ಅವರು, ಅವರು ಶ್ರೀಮತಿಯವರು ಕೂಡ ಇವತ್ತು ಹೋಗಿ ಗುದ್ಲಿ ಪೂಜೆ ಮಾಡಿದಂಥ ಉದಾಹರಣೆಗಳದಾವೆ.
ಇವರು ಮೊದಲನೇವರು ಯಾರ ಇದನ್ನ ಪೂಜೆ ಮಾಡ್ಯಾರ, ಅಶೋಕ್ ಮಸೂತಿ ಅವರು, ಆಮೇಲೆ ಇವರು ಯಾರು ನಮ್ಮ ಜ್ಯೋತಿ ಜೋಶಿ ಅವರು, ನಂತರ ಪ್ರಿಯಾ ದೇಸಾಯಿ ಅವ್ರು ಮಾಡಿದ್ರು. ಅವರು ಇಲ್ಲಿದ್ದಂತ ಪಕ್ಷದಲ್ಲಿ ಇದ್ದಂತ ಕೆಲಸ ಮಾಡಿದವರು ಅವ್ರು. ಅವ್ರ ಕಡೆ ಏನಾದ್ರು ಇದ್ರೆ ಅವ್ರು ಅದನ್ನ ತೋರಿಸ್ಬೋದು. ನಾವು ಇವ್ರು ಏನ್ ಮಾಡ್ಯಾರ ಅಂತೇಳಿ ನಾವು ಪ್ರೂಫ್ ಸಮೇತ ನಾವು ತೊಡಕ್ಲು ಯಾವುದೋ ರೀತಿ ನಾವು ಗಾಳಿ ಗಾಳಿಯಲ್ಲಿ ಗುಂಡು ಹೊಡೆದಂತ ಕೆಲಸಗಳನ್ನ ಮಾಡತ್ತಿಲ್ಲ.
ಈಗ ಮೊದಲಿಂದನೂ ಯಾವುದೇ ಪಕ್ಷ ಇರಲಿ, ಅದು ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಯಾವುದೇ ಅಧಿಕಾರ ಇದ್ದಾಗ ಯಾವುದೇ ಅನುದಾನ ಬಂದರೂ ಗುದ್ದಲಿ ಪೂಜೆ ಮಾಡೋ ಟೈಮ್ನಾಗ ಎಲ್ಲ ಮುಖಂಡರನ್ನು ಕರಿತಿರ್ತಾರೆ. ಅಂದ್ರೆ ತಮಗೆ ಬೇಕಾದಂಥ ನಾಯಕರನ್ನ ಕರೆದು ಮಾಡುವಂಥದ್ದು ಮೊದಲಿನಿಂದ ಬಂದಂಥ ವಾಡಿಕೆ. ಊರೊಳಗೆ ಹಿರಿಯರು ಇರ್ತಾರೆ, ಪಕ್ಷಪಾತ ಇರುವುದಿಲ್ಲ ಅಲ್ಲಿ ಗುದ್ಲಿ ಪೂಜೆ. ಯಾಕಂದ್ರೆ ಜನರ ಕೆಲಸ ಮುಖ್ಯ ಇರ್ತೈತೆ. ಊರನ್ನ ಹಿರಿಯರ ಕಡೆಯಿಂದ ಪೂಜೆ ಮಾಡಿಸ್ತಾರೆ, ಯಾವ್ದಾರ ಮಠದ ಮಠಾಧೀಶರನ್ನ ಕರೆದು ಪೂಜೆ ಮಾಡಿಸ್ತಾರೆ, ಅಥವಾ ತಮ್ಮ ಪಾರ್ಟಿ ಮುಖಂಡರನ್ನ ಕರೆದು ಪೂಜೆ ಮಾಡಿಸುವಂಥದ್ದು ವಾಡಿಕೆ. ಇವರಾದ ಪ್ರೋಟೋಕಾಲ್ ಐತಿ, ಸರ್ಕಾರಿ ಅನುದಾನ ಇವ್ರು ಯಾಕೆ ಗುದ್ಲಿ ಪೂಜೆ ಮಾಡ್ತಾರೆ ಅನ್ನೋದು ನಿಜವಾಗ್ಲೂ ಮೂರ್ಖತನದ ಒಂದು ಪರಮಾವಧಿ.
ಗುದ್ಲಿ ಪೂಜೆಗೆ ಯಾವುದೇ ರೀತಿ ಪ್ರೋಟೋಕಾಲ್ ಇಲ್ಲ ಅಂತ ಹೇಳಿದಾರೆ ಅವರು. ಉದ್ಘಾಟನೆ ಮತ್ತು ಸರ್ಕಾರಿ ಕಾರ್ಯಕ್ರಮ ಯಾವರಾದರೂ ಅಶೋಕ್ ಮಸೂತಿ ಅವರು, ಇವರು ಪ್ರಿಯಾ ಪ್ರಿಯಾ ದೇಸಾಯಿ ಅವರು ಮತ್ತ ಇವರು ಜ್ಯೋತಿ ಜೋಶಿ ಅವರು ಯಾವ್ದ್ರ ಅಟೆಂಡ್ ಆಗಿದ್ರೆ ಅವ್ರು ತೋರಿಸ್ಬೋದು.
ಜ್ಯೋತಿ.
ಯಾಕಂದ್ರೆ ಯಾರು ಬೇಕಾದ್ರೂ ಗುದ್ಲಿ ಪೂಜೆ ಮಾಡ್ಬೋದು. ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಇರ್ತಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರ್ತಾರೆ, ಅವರ ಅನುದಾನ. ಯಾಕಂದ್ರೆ ಈ ಅನುದಾನ ಬಂದಿದ್ದು ಸೆಂಟ್ರಲ್ ಗೌರ್ಮೆಂಟ್ ಅಂದರೂ ಕೂಡ ಅವ್ರಿಗೆ ಯಾವ ಕೆಲಸ ಮಾಡಬೇಕು, ಏನು ಕೆಲಸ ಮಾಡಬೇಕು ಅನ್ನೋ ಒಂದು ಆಲೋಚನೆ ಕೂಡ ಸ ಇದಿರಲಿಲ್ಲ. ಅದರಲ್ಲಿ ಇರುವಂಥ ಫಂಡು, ಆ ಫಂಡನ್ನು ಯಾವ ರೀತಿ ಯುಟಿಲೈಸ್ ಮಾಡ್ಕೋಬೇಕನ್ನೋದು ನನಗನ್ಸಿದ ಮಟ್ಟಿಗೆ ಮಾನ್ಯ ಸಂಸದರಿಗೆ ಗೊತ್ತಿಲ್ಲ. ಆ ಒಂದು ಕಾರ್ಯಕ್ರಮದ ಚಾಲನೆಯಿಂದ ನಮ್ಮ ಇನ್ನೂ ಎಂಟು ಗ್ರಾಮಗಳಿಗೆ ಎಂಟು ಗ್ರಾಮಗಳಿಗೆ ಆ ಯೋಜನೆಯ ಒಂದು ಅನುದಾನ ಅಲ್ಲಿ ಕೊಡಲಿಕ್ಕೆ ಸಿ ಇ ಅವ್ರಿಗೂ ಕೂಡ ಅವಕಾಶ ಆಯಿತು. ಅಂದರೆ ಇಲ್ಲಿ ಮುಖ್ಯ ಉದ್ದೇಶ ಎಲ್ಲಿಂದ ಕೇಂದ್ರದಿಂದ ಬಂದ್ರ ಫಂಡು ಅಷ್ಟೇ, ರಾಜ್ಯದಿಂದ ಬಂದ ಅನುದಾನನೂ ಅಷ್ಟೇ. ಇಲ್ಲಿ ಜನರ ಹಿತದೃಷ್ಟಿ ಮುಖ್ಯ, ಜನರಿಗೆ ಕೆಲಸ ಮುಖ್ಯ, ಕಾಮಗಾರಿ ಮುಖ್ಯ. ಆ ಕಾರಣಕ್ಕೆ ಅಲ್ಲಿ ಬಂದಂಥ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಅವರೆಲ್ಲರೂ ಸೇರಿ ಗುದ್ಲಿ ಪೂಜೆ ಮಾಡಿ ಇವ್ರನ್ನ ಕರೆದಿರ್ತಾರೆ. ಇವ್ರು ಯಾವುದೇ ಕಾರ್ಯಕ್ರಮ ಕರೆದ್ರು, ಯಾಕಂದ್ರೆ ನಮ್ಮನ್ನು ಯಾರೋ ಒಬ್ಬರ ಮದುವೆ ಕರೆದಾರ, ಮನೆಗೆ ಗೆಸ್ಟಾಗಿ ಕರೆದಾರ ಅಂದ್ರೆ ನಾವು ಒಲ್ಲೆ ಅನ್ನಕ್ಕೆ ಬರಂಗಿಲ್ಲ, ನಾವು ಹೋಗ್ಬೇಕಾಕತಿ. ಹಂಗೆ ಒಂದು ಕಾರ್ಯಕರ್ತರು ಮತ್ತು ಅಭಿಮಾನಿಗಳ ಅಭಿಪ್ರಾಯ ಇರ್ತೈತಿ, ನೀವು ಬಂದು ಅದ್ರೊಳಗೆ ಪಾಲ್ಗೊಳ್ರಿ ಆ ಪೂಜೆ ಒಳಗೆ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಕರೆದಾಗ ಒಲ್ಲೆ ಅನ್ನಕ್ಕೆ ಬರಂಗಿಲ್ಲ. ಆದ್ರೆ ಪ್ರೋಟೋಕಾಲ್ ಬಗ್ಗೆ ಅವ್ರು ಮಾತಾಡೋದಂದ್ರೆ ಅದ್ರೊಳಗೆ ಪ್ರೋಟೋಕಾಲ್ ಯಾವುದೇ ಕಾರಣಕ್ಕೂ ಗುದ್ಲಿ ಪೂಜೆಗೆ ಪ್ರೋಟೋಕಾಲ್ ಇಲ್ಲ.
ನಾವೇನಿವತ್ತು ಅವತ್ತಲ್ಲಿ ನಾವು ಇಲ್ಲಿ ಹೋರಾಟ ಮಾಡುವಂತ ಸಮಯದಲ್ಲಿ ಅವತ್ತು ಹೋಗಿ ಅವ್ರು ಉದ್ಘಾಟನೆ ಮಾಡ್ತಾರೆ. ಆ ಉದ್ಘಾಟನೆ ಮಾಡುತ್ತಿರುವಂತದ್ದು ಇದು ಅಲ್ಲಿ ಬ್ಯಾನರ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರೊಳಗ ಯಾರು ಶಾಸಕರಿದ್ರು, ಇದನ್ನ ಉದ್ಘಾಟನೆ ಮಾಡಕ ಅವ್ರಿಗೆ ಯಾವ ರೀತಿ ಹಕ್ಕೈತಿ? ಒಂದೇದ್ದು, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಇವ್ರನ್ನ ಕರೆದಾರ ಅಂತ ಹೇಳ್ತಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವ್ರನ್ನ ಕರ್ಯಾಕ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಫೋಟೋ ಇದ್ರಾಗ ಎಲ್ಲಿ? ಸರ್ಕಾರಿ ಜಿಲ್ಲಾ ಪಂಚಾಯತ್ ಧಾರವಾಡ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಫೋಟೋ, ಶಾಸಕರ ಫೋಟೋ, ಇವ್ರ ಫೋಟೋ ಇಲ್ಲಿ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಫೋಟೋ ಇಲ್ಲ. ಗ್ರಾಮ ಪಂಚಾಯತಿ ಕರೆ ಅಧ್ಯಕ್ಷ ಕರೀತಾರ ಅಂತ ಹೇಳ್ತಾರೆ. ನಂತರ ಇದು ಶಾಲಿ, ಇದನ್ನ ಮಲೆನಾಡ ಪ್ರದೇಶ ಅಭಿವೃದ್ಧಿಯಲ್ಲಿ ಆ, ಮಾಜಿ ಶಾಸಕರಂತ ಅಮೃತ್ ದೇಸಾಯಿ ಅವರು ತೆಗೆದುಕೊಂಡು ಬಂದಂತ ಅನುದಾನ. ಇದನ್ನ ಹೋಗಿ ಇವರು ಸರ್ಕಾರಿ ಕಾರ್ಯಕ್ರಮ ಅಧಿಕೃತವಾಗಿ ಉದ್ಘಾಟನೆ ಮಾಡ್ತಾರೆ ಒಂದು. ನಂತರ ಅವರು ಉದ್ಘಾಟನೆ ಏನ್ ಮಾಡಿಲ್ಲ, ಗುದ್ಲಿ ಪೂಜೆ ಮಾಡ್ಯಾರ ಅಂತ ಹೇಳ್ತಾರೆ. ಇದು ಅವ್ರು ಉದ್ಘಾಟನೆ ಮಾಡಿದಂತ ಇದು ಏನೋ ಫೋಟೋ, ಅವ್ರು ಎಲ್ಲಿ ಉದ್ಘಾಟನೆ ಮಾಡಿದಾರಂತ ಹೆಬ್ಬಳ್ಳಿ ಸ್ಕೂಲ್ನಾಗ ಹೋಗಿ ಇವರು ಸರ್ಕಾರಿ ಶಾಲೆ ಒಳಗೆ ಅವ್ರು ಉದ್ಘಾಟನೆ ಮಾಡ್ತಾರೆ ಇದು. ನಂತರ ಇಲ್ಲ ಅವ್ರು ಯಾವುದೇ ರೀತಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿಲ್ಲ, ಗುದ್ಲಿ ಪೂಜೆಗೆ ಅಷ್ಟೇ ಹೋಗ್ಯಾರಂತ. ಇದು ಅಮ್ಮಿನಬಾವಿ ಗ್ರಾಮ ಪಂಚಾಯತಿ ಒಳಗೆ ನಡೆದಂತ ಪಂಚಾಯತಿ ಒಳಗ ಪಿ ಡಿ ಒಗಳನ್ನ ಅಲ್ಲಿದ್ದಂತ ಗ್ರಾಮ ಪಂಚಾಯತಿ ಸದಸ್ಯರನ್ನು ಮೀಟಿಂಗ್ ತಗೋತಾರೆ ಇವರು, ಶಿವಲೀಲಾ ಕುಲಕರ್ಣಿ ಅವರು. ಇದ್ರೊಳಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕುಂದ್ರುವಂತ ಜಾಗದಲ್ಲಿ ಕುಂತು ಸಭೆಯನ್ನು ಮಾಡ್ತಾರೆ. ವಿತ್ ಪ್ರೂಫ್ ಕೊಡ್ತಾ ಇದ್ದೇವೆ ನಾವು ಇವತ್ತು. ನಂತರ ಇದು ಅಮ್ಮಿನಬಾವಿ ಗ್ರಾಮ ಪಂಚಾಯತಿ. ಆನಂತರ ಇದು ಇದು ಅಮ್ಮಿನಬಾವಿ ಗ್ರಾಮ ಪಂಚಾಯತಿ. ಇಲ್ಲಿದೆ ನೋಡಿ ಬೋರ್ಡು, ನೀಲವ್ವ ತಿದಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವ್ರು ಕುಂದ್ರುವಂತ ಸೀಟ್ನಲ್ಲಿ ಹೋಗಿ ಕುಂತು ಸಭೆ ಮಾಡ್ತಾರೆ. ಇದು ಅಮ್ಮಿನಬಾವಿ ಇದು. ನಂತರ ಇದು ನರೇಂದ್ರ ಗ್ರಾಮ ಪಂಚಾಯತಿ. ಇದು ಅಧ್ಯಕ್ಷರು ಉಪಾಧ್ಯಕ್ಷರು ಕುಂದ್ರಂತ ಸೀಟ್ನಲ್ಲಿ ಅವರು ಅವ್ರ ಮತ್ತೆ ಸುಪಿತ್ರ ಸುಪುತ್ರಿ ಹೋಗಿ ಕುಂತು ಸಭೆ ಮಾಡ್ತಾರೆ. ಇಲ್ಲಿದ್ದಂತ ಕಾರ್ಯದರ್ಶಿಗಳದಾರ, ನಂತರ ಪಿ ಡಿ ಒ ಯಾರಾದ್ರ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ್ರ ಅವ್ರ ಸಮ್ಮುಖವಾಗಿ ಇವ್ರು ಸಭೆ ಮಾಡ್ತಾರೆ ಒಂದು. ಆಮೇಲೆ ಅವರ ಸ್ವತಃ ಅವರ ಫೇಸ್ಬುಕ್ ಇದ್ರೊಳಗೆ ಬರ್ಕೊಂಡಾರ, ಹೊನ್ನಳ್ಳಿ ಮತ್ತು ಇದ್ರೊಳಗ ಎರಡು ಶಾಲಿನ ಉದ್ಘಾಟನೆ ಮಾಡಿ ಬಂದಿದ್ದೇನಂತೆ ಅಂಗನವಾಡಿ. ಇವು ಅಂಗನವಾಡಿ ಉದ್ಘಾಟನೆ ಮಾಡಾಕ ಅವ್ರಿಗೆ ಸಂವಿಧಾನಿಕವಾಗಿ ಹಕ್ಕು ಏನೈತಿ ಒಂದು. ನಂತರ ನರೇಂದ್ರದೊಳಗ ಮೊನ್ನೆ ಒಂದು ಗುದ್ಲಿ ಪೂಜೆ ಮಾಡಿದ್ರು ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ಹೇಳಿ. ಆ ವಾರ್ಡಿನ ಸದಸ್ಯರು ಇಲ್ಲೇ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಮೋರ್ಚಾದ, ಆ ವಾರ್ಡಿನ ಸದಸ್ಯರನ್ನ ಇವ್ರು ಕರೆಯಂಗಿಲ್ಲ. ಆ ಆವತ್ ಪೂಜೆ ಒಳಗ ಶಿವಕುಮಾರ್ ನಾಡಗೌಡ ದೇಸಾಯಿ ಅಂತ ಹೇಳಿ ಏನು ಮೊನ್ನೆ ಇದೇನ ಅಂಗನವಾಡಿ ಟೀಚರ್ಸ್ದು ಮತ್ತು ಬಾಣಂತಿಯರ್ದ ಆಹಾರ ಕದ್ದಂತ ಅದರಲ್ಲಿ ಒಬ್ಬ ಆರೋಪಿ ಅವ, ಅವ್ನ್ ಕರ್ಕೊಂಡು ಅವ್ರ ಕಾಂಗ್ರೆಸ್ ಮುಖಂಡ, ಅವ್ನ್ ಕರ್ಕೊಂಡು ಗುದ್ಲಿ ಪೂಜೆ ಮಾಡ್ತಾರ. ಅಲ್ಲಿದ್ದಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ, ಸದಸ್ಯರನ್ನ ಇವ್ರು ಕರೆಯಂಗಿಲ್ಲ. ಮತ್ ಇದಕ್ಕೆಲ್ಲ ಅವ್ರಿಗೆ ಹಕ್ಕು ಕೊಟ್ಟವ್ರು ಯಾರು?
ಈ ತಮ್ಮ ಅಂದರೆ ಕ್ಷುಲ್ಲಕ ರಾಜಕಾರಣವನ್ನು ಬಿಡಬೇಕು, ಅಭಿವೃದ್ಧಿ ಪರ ರಾಜಕಾರಣ ಮಾಡಲಿ. ಅವ್ರು ಹೋರಾಟ ಮಾಡೋಕೆ ನಾವು ಬೇಡ ಅನ್ನೋದಿಲ್ಲ, ಆದರೆ ಚಿಲ್ಲರೆ ರಾಜಕಾರಣ ಮಾಡಿ ಅಭಿವೃದ್ಧಿಯನ್ನು ಕೆಡಿಸ್ಲಿಕ್ಕೆ, ಅಭಿವೃದ್ಧಿಯನ್ನು ವಿರೋಧಿಸುವಂಥ ಹೋರಾಟಗಳನ್ನು ಮಾಡಬಾರ್ದು. ಮತ್ತು ಅವ್ರ ನಾಯಕರು ನಿಜವಾಗ್ಲೂ ಅವರಿಗೆ ಜನರ ಬಗ್ಗೆ ಜನಪರ ಕಾಳಜಿ ಅವ್ರಿಗೆ ಇದ್ದಿತ್ತಂದ್ರೆ ತಮ್ಮ ಕಾರ್ಯಕರ್ತರಿಗೆ ಹೇಳಬೇಕು, ಅವ್ರು ಹೇಳೋದು ಬಿಡಬೇಕು, ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಚೂ ಬಿಡೋದು.
ಬಿಜೆಪಿಯ ಕಾರ್ಯಕರ್ತರು ಅವರ ನಾಯಕರ ಗೊಂಬೆಗಳಂತ ಅವ್ರಿಗೊಂದು ಸ್ಪಷ್ಟವಾಗಿ ನಾವು ಹೇಳಕ್ ಇಚ್ಛೆ ಪಡ್ತೀವಿ. ಬಿಜೆಪಿ ಕಾರ್ಯಕರ್ತರ ಬಿಜೆಪಿ ಪಕ್ಷ ಯಾವಾಗಿದ್ರು ಕಾರ್ಯಕರ್ತರನ್ನ ನಾಯಕನಾಗಿ ಮಾಡುವಂತ ಪಕ್ಷ. ಆದ್ರೆ ಕಾಂಗ್ರೆಸ್ ನಾಯಕರನ್ನ ಗುಲಾಮರನ್ನಾಗಿ ಮಾಡುವ ಪಕ್ಷ. ಮತ್ ಇನ್ನೊಂದವ್ರು ಹೇಳ್ತಾರ, ಅವ್ರ ನಾಯಕರ ಒಪ್ಪಿಗೆ ಅವ್ರ ನಾಯಕರ ಹೇಳಿ ಅದನ್ನ ಮಾಡಿಸ್ತಾರ ಸ್ಟ್ರೈಕ್ ಅಂತ ಹೇಳ್ತಾರ. ಇವರು ಮೊನ್ನೆ ಪತ್ರಿಕೆಗೋಷ್ಠಿ ಮಾಡೋ ಮುಂಚೆ ಹತ್ತು ಗಂಟೆಕ ಶಿವಲೀಲಾ ಕುಲಕರ್ಣಿ ಅವ್ರ ಮನಿಯೊಳಗೆ ಸಭೆ ಮಾಡಿ ಇಲ್ಲಿ ಬಂದು ಏನೋ ಪತ್ರಿಕೆಗೋಷ್ಠಿ ಮಾಡಿದ್ರು, ಏನ್ ಸ್ವತಃ ತಾವು ತಮ್ಮ ಮನೆಯಿಂದ ಬಂದ್ ಮಾಡಿದ್ರು ಅಂದ್ರೆ ಸ್ಪಷ್ಟಪಡಿಸ್ಬೇಕು.
ಇಲ್ಲಿ ಯಾವುದೋ ಕಾಮಗಾರಿ ಆಗಬಾರ್ದು. ಕಾಮಗಾರಿ ಆದ್ರೆ ಎಲ್ಲಿ ನಮ್ಮ ಹೆಸರಿಗೆ ಧಕ್ಕೆ ಬರ್ತೈತೋ ಅಥವಾ ನಮ್ಮ ಒಂದು ಇದು ಕಡಿಮೆ ಆಕತ್ತೋ ಅನ್ನುವಂಥ ಮನೋಭಾವನೆಯನ್ನು ಇಟ್ಕೊಂಡು, ಯಾಕಂದ್ರೆ ಇದ್ರೊಳಗೆ ಬಂದದ್ದು ಕೇಂದ್ರ ಸರ್ಕಾರದ ದುಡ್ಡು ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರದ ದುಡ್ಡು ಕೇಂದ್ರ ಸಚಿವರು ಮಾಡ್ಬೋದಿತ್ತಲ್ಲ ಈ ಕೆಲಸ, ಕೇಂದ್ರ ಸಚಿವರು ಯಾಕೆ ಮಾಡಲಿಲ್ಲ? ಯಾರ್ದೋ ಲೆಟರ್ ಇಟ್ಟು ಯಾರೋ ಟೈಪ್ ಮಾಡಿಸ್ಕೊಂಬಂದು ಸಹಿ ಮಾಡಿಸ್ಕೊಳ್ಳುವಂಥ ಪದ್ಧತಿ ಆ ಬಿಜೆಪಿ ಒಳಗೈತಿ. ನಾ ಮೊನ್ನೆ ಮಹಾನಗರ ಪಾಲಿಕೆ ವಿಚಾರದಾಗೂ ಈ ವಿಚಾರ ಹೇಳಿದ್ನಿ. ಇದೇ ರೀತಿ ಅವ್ರು ಅಲ್ಲಿ ಏನು ಪ್ರಿಂಟ್ ಆಗಿ ಬರ್ತೈತಿ, ಹುಬ್ಬಳ್ಳಿಯಿಂದ ಏನು ಪ್ರಿಂಟ್ ಆಗಿ ಬರ್ತೈತಿ, ಅದನ್ನ ಯಾರ್ದೋ ಲೆಟರ್ದಾಗ ಹಾಕಿ ಸಹಿ ಮಾಡಿ ಕೊಡುವಂಥ ಪದ್ಧತಿ ಐತಿ. ಅದನ್ನ ಕೈ ಬಿಡಬೇಕು. ಮಾನ್ಯ ಸಂಸದರು ಮತ್ತು ಏನು ಕೇಂದ್ರ ಸಚಿವರು ಅದಾರ, ನಿಜವಾಗ್ಲೂ ನಿಮಗೆ ಏನಾರ ಅಭಿವೃದ್ಧಿ ಪರ ಕಾಳಜಿ ಇದ್ರೆ, ಅಭಿವೃದ್ಧಿ ಬಗ್ಗೆ ಅಂದ್ರೆ ಇಂಥ ಚಿಲ್ಲರೆ ರಾಜಕಾರಣ ಬಿಡ್ರಿ.
ಪ್ರಹ್ಲಾದ್ ಜೋಶಿ ಅವ್ರ ಹೆಸರು ತಗೊಂಡ್ಬಿಟ್ರೆ ಇವ್ರೇನೋ ದೊಡ್ಡ ನಾಯಕರ ಅಂತ ತಗೊಂಡ್ಬಿಟ್ಟಾರೆ. ಪ್ರಹ್ಲಾದ್ ಜೋಶಿ ಅವರಿಗಿಂತ ಸಣ್ಣ ಚಿಲ್ಲರೆ ಕೆಲಸ ಮಾಡುವಂತ ಸಮಯ ಇಲ್ಲ. ನಾವು ನಮ್ಮ ಶಹರ ಘಟಕದ ಅಧ್ಯಕ್ಷರಾದಂತ ಶಂಕರ್ ಶೆಡ್ಕೆ ಅವರು ನಾವು ಕೂಡಿ ಇದು ಹದಿನೆಂಟು ತಿಂಗಳಾತು, ಇನ್ನೂ ನಾವು ಸುಮ್ಕುಂತ್ರೆ ಸರಿ ಆಗುದಿಲ್ಲ ಅಂತೇಳಿ ನಾವೆಲ್ಲರೂ ಸೇರಿ ಹೋರಾಟ ಮಾಡ್ಕೊಂಡಿದ್ದೀವಿ. ಬಿಜೆಪಿ ನಾಯಕರ ಬಗ್ಗೆ ಇವ್ರು ಮಾತಾಡಿದ್ರೆ ದೊಡ್ಡ ಇದಾಗ್ಬೋದು, ದೊಡ್ಡ ನಮ್ ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ಮಾತಾಡ್ರಂತ ಅವ್ರ ತಲೆಯಾಗೈತಿ. ಫಸ್ಟ್ ಬೆಳಿಗ್ಗೆ ಎದ್ದ ಕೂಡಲೇ ಟಿವಿ ನೋಡಂತ ಹೇಳ್ರಿ. ಟಿವಿ ನೋಡಿದ ಕೂಡಲೇ ಧಾರವಾಡ ಎಪ್ಪತ್ತೊಂದು ಮತಕ್ಷೇತ್ರದ ಶಿಕ್ಷಣ ಕಾಶಿ ಮತ್ತೆ ಪ್ರಾರಂಭ ಆಗೈತಿ. ಒಂದ್ ಕಡೆ ಇತ್ತಾಗ ಹೋಗ, ಒಂದ್ ಕಡೆ ಇತ್ತಾಗ ಹೋಗುತ್ತೆ, ಅದನ್ನ ಫಸ್ಟ್ ಸರಿಪಡಿಸ್ಕೊಂತ ಹೇಳ್ರಿ. ಆಮೇಲೆ ನಮ್ದು ನಾಯಕರ ಬಗ್ಗೆ ಅವ್ರು ಮಾತಾಡುವಂತ ವ್ಯವಸ್ಥೆನ ಕಾಂಗ್ರೆಸ್ ನಾಯಕರು ಮಾಡ್ಬೇಕಂತ.
ಇವೆಲ್ಲ ಧಮಕಿ ಮಾಡಿ ರಾಜಕಾರಣ ಮಾಡೋದೆಲ್ಲ ಬೇಡ.
ಆಮೇಲೆ ಇನ್ನೊಂದು ಏನ್ ದೊಡ್ಡ ಕ್ವಶನ್ ಇಟ್ಟಾರಂದ್ರ ಅವರು ಕಾಂಗ್ರೆಸ್ ನಾಯಕರು ಬಿಜೆಪಿ ಕಾರ್ಯಕರ್ತರು ಗುಂಡಾಗಿರಿ ಮಾಡತ್ತಾರಂತ. ಧಾರವಾಡ ಇತಿಹಾಸವನ್ನು ತೆಗೆದು ನೋಡ್ರೆ ಗೊತ್ತಾಗತ್ತಿ ಯಾರು ಗುಂಡಾಗಿರಿ ಮಾಡಿ ರಾಜಕಾರಣ ಮಾಡ್ಯಾರ ಇಲ್ಲ ಅಂತ.
ಅಥವಾ ಅವ್ರು ಹೇಳಿದಾರೆ ಒಂದು ಒಂದು ಎರಡು ವಿಷಯಗಳನ್ನು ಅದರೊಳಗೆ ಮೆನ್ಷನ್ ಮಾಡ್ಯಾರು. ಪಿ ಡಿ ಒಗಳು ಮತ್ತು ಅಧಿಕಾರಿಗಳ ಬಗ್ಗೆ ದಬ್ಬಾಳಿಕೆ ಮಾಡ್ತಾರೆ, ಅವ್ರನ್ನ ಹೆದರ್ಸ್ತಾರೆ, ಅವ್ರನ್ನ ಹೆದರಿಸಿ ಕೆಲಸ ಮಾಡಾಕತ್ತಾರ ಅಂತೇಳಿ. ನಿಜವಾಗ್ಲೂ ನಿಮಗೆ ಬಿ ಜೆ ಪಿ ಅವ್ರಿಗೆ ಅಷ್ಟು ಧೈರ್ಯ ಇದ್ರೆ ಊಹಾಪೋಹ ಬೇಡ. ಯಾವ ಅಧಿಕಾರಿಗಳಿಗೆ ದಬ್ಬಾಳಿಕೆ ಮಾಡ್ಯಾರ, ಯಾವ ಪಿ ಡಿ ಒಗಳ ಮೇಲೆ ಪ್ರೆಷರ್ ಹಾಕ್ಯಾರ ಅನ್ನೋದನ್ನ ಅವ್ರ ಹೆಸರು ಬಹಿರಂಗಪಡಿಸಲಿ ಅಂತೇಳಿ ನಾ ಅವ್ರಿಗೆ ಓಪನ್ ಆಗಿ ಹೇಳಲಿಕ್ಕೆ ಬಯಸ್ತೇನೆ.
ಪಿ ಡಿ ಒಗಳಿಗೆ ಬಗ್ಗೆ ಇವರು ಧಮಕಿ ಕೊಟ್ಟಾರು, ಅದು ಏನಾರ ಅವ್ರ ಕಡೆ ಪ್ರೂಫ್ ಇದ್ರೆ ಕೊಡಂತಾರೆ. ಅವನು ಪ್ರೂಫ್ ಕೊಡ್ತೇವೆ ಬರುವಂತ ದಿನದಲ್ಲಿ. ಯಾಕಂದ್ರೆ ಇನ್ನೂ ಇವರು ಸರ್ಕಾರ ಮೂರು ವರ್ಷ ಅವಧಿ ಇರುವುದರಿಂದ ಪಿ ಡಿ ಒ ಅಧಿಕಾರಿಗಳು ನಮ್ಮ ಕುಟುಂಬಕ್ಕೋಸ್ಕರ ಏನಾದ್ರು ಅವ್ರ ತೊಂದರೆ ಆಗತ್ರಿ, ಅದನ್ನ ಬಿಡುಗಡೆ ಮಾಡೋದಕ್ಕೆ ನಾವು ಅದನ್ನ ಮುಂದೆ ಹಾಕೊಂಡಿದೀವಿ. ಬರುವಂತ ದಿನಗಳು ಕೂಡ ಅದನ್ನು ನಾವು ನಿಮ್ಗ
ಈ ರೀತಿ ಹೋರಾಟಗಳು, ಈ ರೀತಿ ಅವರ ಹೆಸರಿಗೆ ಕಳಂಕ ತರುವಂಥ ವಿಚಾರಗಳನ್ನು ನಾವು ಸಹಿಸೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಅವ್ರು ಇದೇ ರೀತಿ ಮುಂದುವರೆದ್ರೆ ನಾವು ಕೂಡ ಉಗ್ರ ಹೋರಾಟವನ್ನು ಮಾಡ್ತೇವೆ.
ನಾವು ಮಾಡಿದ ಹೋರಾಟ ಏನಂತ ಹೋರಾಟ ಮಾಡಿವಿ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ, ಸಿಇಒ ಕಚೇರಿ ಮುಂದೆ ಯಾವುದೇ ಸಾಂವಿಧಾನಿಕ ಹುದ್ದೆಯಲ್ಲಿ ಇರದಂತ ಶಿವಲೀಲಾ ಕುಲಕರ್ಣಿ ಅವರಿಗೆ ಸಾಥ್ ನೀಡುತ್ತಿರುವಂತ ಅಧಿಕಾರಿಗಳನ್ನು ವಿರುದ್ಧ ನೀವು ಕ್ರಮ ತೆಗೆದುಕೊಡ್ರಿ ಅಂತ ಹೇಳಿದ್ರು. ಆದ್ರೆ ಇವ್ರು ಏನಂತ ಹೇಳ್ತಾರ ಅಂದ್ರೆ ಶಿವಲೀಲಾ ಕುಲಕರ್ಣಿ ಅವ್ರು ಯಾವ್ದು ತಪ್ಪ ಮಾಡಿಲ್ಲ ಅಂತ ಹೇಳ್ತಾರೆ. ನಾವು ಇನ್ನಾದ್ರೂ ಏನ್ ಹೋರಾಟ ಮುಂದುವರಿಸ್ತೇವೆ.